ಹೇಳ್ತೀರ?
ಅಂಗಾಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ಇವ್ರ ಬಲ್ಲ ಚೀಸ್ ಸ್ವಾಮಿಗಳು ಇದ್ದಂಗ ಅದಾರ್ರಿ.
ವಿಚಿತ್ರ ಸ್ವಾಮಿ.
ಹಾ ಹಾ ಹಾ. ಅಲ್ಲ, ಅಂಗಲ್ ಹಿಂಗ್ ಗಿರ್ರಿ ನೋಡಿ ಹೇಳ್ಬೇಕಂದ್ರೆ ಎಲ್ಲ ಎಬ್ಬಸ್ಕೊಂಡು ನಿಂದಿರ್ಬೇಕಾಗತ್ರಿ.
ಏನು?
ಬ್ಯಾಡ್ರಿ, ಮ್ಯಾಲ ನೋಡಿ ಹೇಳ್ರಿ.
ನಾವೇನು ಪುಕ್ಷಟೆ ಸ್ವಾಮಿ ಮಾಡಿ ಅನ್ನನ?
ಮತ್ರಿ?
ದಕ್ಷಿಣ ಕೊಡು.
ದಕ್ಷಿಣ ಕೊಡ್ಬೇಕ್ರ?
ಚಾ ಕುಡಿಯಕ್ ರೊಕ್ಕಿಲ್ಲ ಅಂತ ಹೊಯ್ಕೊಳಕತ್ತೀವಿ, ದಕ್ಷಿಣ ಕೊಡ್ಬೇಕು ಅಂತ.
ಎಷ್ಟ್ ಕೊಡ್ಬೇಕ್ರಿ?
ಹಿಂಗ ಮಾಡಿ ಎಷ್ಟು ಸ್ವಾಮಿಗಳು ಸಾಯಿ ಹೊಡೆದಿರಿ ನೀವು.
ಹಿಂಗ್ಯಾಕ್ರಿ ಸ್ವಾಮಿ?
ಪುಕ್ಷಟೆ ಭವಿಷ್ಯ ಕೇಳ್ಕೊಂಡ್ ಬರ್ತೀಯ ಅವ್ರ ಕಡೆ ಹೋಗಿ.
ಕೊಡಬೇಕ್ರಲ್ಲ ಒಂದ್ ಸ್ವಲ್ಪ ಸ್ವಲ್ಪ.
ಹಿಂಗಾಗಿ ಸ್ವಾಮಿಗಳು ದಾರ್ಯಾಗ ನಿಂತು ಭಿಕ್ಷೆ ಬಿಡೋಂಗಾಗೈತಿ. ಕೊಡ್ರಿ ಕೊಡ್ರಿ, ದಕ್ಷಿಣ ಕೊಡ್ರಿ.
ಎಷ್ಟ್ ಕೊಡ್ಬೇಕ್ರಿಪ್ಪ?
ನೋಡು, ಅಲ್ಲಿಂದ ಇಲ್ಲಿ ತನ ಬಂದೇವಿ, ಪೆಟ್ರೋಲ್ಗೆ ಒಂದ್ 4000 ಹೋಗೈತಿ ಗಾಡಿ, ಪೆಟ್ರೋಲ್ ಕೊಡು ಸಾಕು.
4000?
ಹ್ಞೂ, ಪೆಟ್ರೋಲ್ ಗಾಡಿ.
ಇಲ್ರಿಪ್ಪ, ನಮ್ ಕಡೆ 4000 ಗೀವ್ ಸಾವಿರ ಏನಿಲ್ಲ.
ಎಷ್ಟದು?
ತಗೋರಿ 10 ರೂಪಾಯಿ.
ಹುಲ್ಯಾದಾಗಿನ ಬಿಲ್ಡಿಂಗ್ ನನ್ನ ಹೆಸರಿಗೆ ಹಚ್ಚಿದಂಗ ಮಾಡ್ತಾಳ ನೋಡಿ ಹೆಣ್ಮಗಳು. 10,000 ಅಂತ ತುಂಬಾ ಒಂದು ಪ್ಲೇಯರ್ಸ್ ಸಿಗರೇಟ್ ಬರ್ತೈತಿ ತಗ.
ಆ?
ಆ ಕೈತಾ ಆಹಾ ಕೈ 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 ಯವ್ವ. ಏ ತೊಂಬ, ಏ ಕೈ ಕೈ ಬಿಡಿಸ್ಕೋಬಾರ್ದಂಗ ತೊಂಬ ಅಲ್ಲಿ ಕೈ.
ಯಾರ ತಿಕ್ಕಾಕತ್ತೀರಿ?
ಹಾ
ಏನ್ ಮನೆ ತಿಕ್ಕೋದ?
ಅಟ್ಯಾಕ್ ಗಾಬರಿ ಆಗ್ತಿ, ಕೈ ತಿಕ್ಕಬೇಕದು. ಯಾಕೆ ಹೇಳು? ಹೆಣ್ಮಕ್ಳು ಪಾತ್ರೆ ತೊಳೆದು ತೊಳೆದು ಕೈಯಾಗಿನೂ ಮಕ್ಕೊಂಡಿರ್ತಾವು.
ಏನ್ರಿ?
ಗೆರಿ ಗೆರಿ ಇಲ್ಲಿ ತಿಕ್ಕಿ ಇಲ್ಲಿ ಹಿಚ್ಚುಕತ್ತೀನಿ, ಮುಂದೆ ಹೇಳ್ತಾವು ಎಬ್ಬಿಸಿ ನೋಡ್ತೀನಿ. ಗೆರಿ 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 ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ. ನಿನಗೆ ಖರೆ ಹೇಳ್ಬೇಕಂದ್ರ ಎರಡು ಹುಡುಗರ ಗಂಟು ಬಿದ್ದ ಹೌದಲ್ಲ?
ಅಯ್ಯೋ ಹೌದ್ ನೋಡ್ರಿ, ಕರೆಕ್ಟ್ ಹೇಳ್ತೀರಿ ನೋಡ್ರಿ ಸ್ವಾಮಿಯರ.
ಕರೆಕ್ಟ್ ಹೇಳ್ತೀನಿ? ಖರೆ ಇದ್ರ ಹೂ ಅನ್ನ, ಇಲ್ಲಂದ್ರ ಮತ್ತೆ ಬೇರೆ ಹೇಳ್ತೀನಿ.
ಏ ಕರೆ ಕರೆ ಇಲ್ಲ ಇಲ್ಲ ಕರೆ.
ಆ ಎರಡು ಹುಡುಗರನ್ನ ಯಾರು ಮದುವೆ ಆದ್ರೆ ಸುಖವಾಗಿರ್ತೀನಿ ಅಂತ ವಿಚಾರ ಮಾಡಕತ್ತಿ. ಇಬ್ರು ಒಂದೊಂದು ಮೂಲ್ಯ ಕುಂತಾರ.
ಕುಂತಾರ.
ಒಬ್ಬವ ಈ ಕಡೆ ಮೂಲ್ಯ ಕುಂತಾನ, ಅವನ ಹೆಸರ ಸಿದ್ಯಾ ಅಂತ ಹೇಳಿ. ಇನ್ನೊಬ್ಬವ ಈ ಕಡೆ ಮೂಲ್ಯ ಕುಂತಾನ, ಅವನ ಹೆಸರು ಶಿವಾನಂದ ಅಂತ ಹೇಳಿ. ಇಬ್ರು ಒಬ್ಬ ಒಳ್ಳೆಯವದನ, ಒಬ್ಬ ಉಪಾಧ್ಯಾಪಿ ಅದಾನ.
ಈ ನಮನಿ ತಿಕ್ಕಾಕತ್ತಿರಲ್ ಬಿಟ್ರ?
ಇಲ್ಲ ತಿಕ್ಕಂಗಿಲ್ಲ, ಅವು ಗೆರಿ ಹೇಳ್ಬೇಕಲ್ಲ ಅದಕ್ಕ. ಈ ಕಡೆ ಅದಾನಲ್ಲ ಸಿದ್ಯಾ ಅಂತೇಳಿ, ಅವನು ಮದುವೆ ಆಗ್ಬೇಡ.
ಹಾ ಹಾ, ಬ್ಯಾಡ್ರಿ.
ಯಾಕಂದ್ರ ಕುಡಿತಾನ, ಎಲ್ಲಿ ಬೇಕಲ್ಲೇ ಮಕ್ಕೊಂತಾನ, ಊರ್ ತುಂಬ ಸಾಲ ಮಾಡ್ಯಾನ.
ಬ್ಯಾಡ್ರಿ. ಸಾಲ ಅಂದರ್ನ ಬ್ಯಾಡ್ರಿ ನಮಗ.
ಬೇಡ, ಸಾಲ ಅಂದವ್ರು ಬೇಡ, ಸಾಲ ಬೇಡ ಅಂದ್ರೆ ಈ ಕಡೆ ಮೂಲಿಗೆ ಬರ್ಬೇಕಂಗಾರ. ಅವನು ಬಿಡು. ಅವನು ಏನಾರು ನೀ ಮದುವೆ ಆದೆ ಅಂದ್ರ ಪ್ರಥಮ ರಾತ್ರಿ ದಿನ ಕೋಳಿ ಕಾಲಾಗ ಸಿಕ್ಕ ಸಾಯ್ತಾನ.
ಹಾ, ಹೆಂಗ್ರಿ ಸ್ವಾಮಿಯರ?
ಗಾಬರಿ ಆಗದೇನು ಕೋಳಿ ಕಾಲಾಗ ಹಂಗ ಸಾಯ್ತಾರ ಅಂತೇಳಿ? ಹುಲ್ಯಾಳ ರಾಣಿ ದಿನ ಒಂದೊಂದು ಊರ್ ತಿರ್ಗಾಡಕತ್ತೀವಿ ನಾವು. ನಾವ ಯಾವ ಸರ್ಕಲ್ದಾಗ ಬಿದ್ದು ಸಾಯ್ತೀವಿ ಗೊತ್ತಾಗಂಗಿಲ್ಲ. ದಾವಣಗೆರೆ ಮಂಜಮ್ಮ ಹೋಗಿ ಸತ್ರಂಗ ಇನ್ನು ಆ ಮಗ ಕೋಳಿ ಕಾಲಾಗ ಸಿಕ್ಕ ಸಾಯಂಗಿಲ್ಲ. ಅವನು ಮದುವೆ ಆಗ್ಬೇಡ, ಅವನು ಬಿಡು. ನಿನಗೆ ಒಳ್ಳೆ ಹುಡುಗ ಈ ಕಡೆ ಮೂಲ್ಯಾಗ ಅದ ನೋಡಿ, ಇವನು ಶಿವಾನಂದ ಅಂತೇಳಿ. ಇವನು ಮದುವೆ ಆಗ ನಿನ್ನ ರೊಟ್ಟಿ ಜಾರಿ ಸೀದಾ ತುಪ್ಪದಾಗ ಬೀಳತ್ತ.
ತುಪ್ಪದಾಗ ಬಿಟ್ರಿ?
ಹಾ.
ನಮ್ಮದನ್ನು ಕೆಸರಾಗ ಬೀಳುತ್ತಾನೆ.
ಬಂದ ನಾಲತೋಡ್ ಸಿದ್ದಪ್ಪ.
ಯಾರು ಇವ ಘಟದ ಭಾವ?
ಏಯ್ ಏನ ಅಂದ್ಯಲ್ಲ, ಜಾಡ್ ಸೆದಾಗ ಹೋದ್ದೇನ ಏನು ಅಂತ ಮಗನ
ಯಾರು ಇವ ಘಟದ ಭಾವ? ಯಾಕೆ
ಹಂಗೆಲ್ಲ ಅನ್ಬೇಡ್ರಿ, ದೊಡ್ಡ ಸ್ವಾಮಿಗಳದಾರ ಅವ್ರ.
ನಡಿ. ಸ್ವಾಮಿಗಳಂದ್ರೆ ಕೆಮ್ಮತ್ತಿಲ್ಲ ಮಗನ, ಸ್ವಾಮಿಗಳಂದ್ರೆ ಕೆಮ್ಮತ್ತಿಲ್ಲ. ಶೆಟ್ಟಿಗೆ ಅಂತ ಶಾಪ ಕೊಟ್ಟೇನ. ತಗಿಲ ಹೆಣ್ಣು ಮೂರನೇ ಕಣ್ಣು.
ನಿಂದು ಎರಡು ಕಣ್ಣು ನೋಡೇ ರಗಡಾಗೈತಿ, ಮೂರನೇ ಕಣ್ಣು ಎಲ್ಲಿ ನೋಡ್ಲಿ ನಾನು?
ಮೂರನೇ ಕಣ್ಣು ನೋಡಿದ್ರೆ ಮಕ್ಕೊಂಡ ಬಿಡ್ತೀನಿ. ಹೇಳ ಈಗ, ಈಗ ಹೇಳ ಈಗ ನಾ ಯಾರಂತ
ಯಾರಿವ
ಅವ್ರು ದೊಡ್ಡ ಸ್ವಾಮಿ ಅದಾರ, ಹಂಗೆಲ್ಲ ಅನ್ಬಾರ್ದು. ಇವ್ರು ಯಾರು ಗೊತ್ತಾಗ್ಲಿಲ್ಲ.
ದಡ್ಡ ಸ್ವಾಮಿಗಳ
ಅವ್ರು ಗೊತ್ತ ಇಲ್ಲ. ನಿಮ್ಮ ಅವನು ಗೊಡ್ಡ ಸ್ವಾಮಿ, ದೊಡ್ಡ ಸ್ವಾಮಿ.
ದೊಡ್ಡ ದೊಡ್ಡ
ಏನ್ ಮಾಡ್ತಾರ
ಭವಿಷ್ಯ ಹೇಳ್ತೀನಿ.
ಭವಿಷ್ಯ ಹೇಳ್ತಾರಂತ.
ನಿಂದ ಹೇಳಿದ್ರನ?
ಹಾ,
ಹೇಳ್ತೀನಿ ಭವಿಷ್ಯ. ಹಿಂದಿಂದು ಮುಂದಿಂದು ಮ್ಯಾಲಿಂದು ನಡಬರ್ಕಿಂದು ತೆಳಗಿಂದು ಸಹಿತ ಹೇಳ್ತೀನಿ.
ಇದು ಹಿಂದಿಂದು ಮುಂದಿಂದು ಗೊತ್ತಾತು, ತೆಳಗಿಂದು ನಡಬರ್ಕಿಂದಂದ್ರೆ ಏನು?
ನಮಗೂ ಗೊತ್ತಾಗ್ಲಿಲ್ಲ.
ಅಂಗಾಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ಸ್ವಾಮಿ, ನಾನು ಒಂದ್ ಸ್ವಲ್ಪ ಕಷ್ಟದಾಗ ಅದೀನಿ, ನಂದು ಒಂದೇಟು ಹೇಳಿ ಉದ್ಧಾರ ಮಾಡಲ್ಲ.
ಅಂಗಾಲ್ದಾಗಿನ ಗೆರಿ ಹೆಂಗ್ ನೋಡ್ತೀನಿ ಅಂದೆ?
ಹ್ಞೂ ಹೌದು, ಹೆಂಗ್ ನೋಡ್ತಿ?
ನಿಮ್ಮ ಅವನು ಬಗ್ಗಿಸಿ ನೋಡ್ತೀನಿ, ತೋರಿಸ್ತಿ.
ಎಲ್ಲಾರು ಕುಂದ್ರಿಸಿ ನಿಂದ್ರಿಸಿ ನೋಡಿದ್ರೆ ಬಗ್ಗಿಸಿ ನೋಡುದ?
ನಾ ಡಬ್ಬ ಕೆಡವಿ ನೋಡ್ತೀನಿ. ಏನ್ ಮಾಡವ, ಸುಮ್ಮ ತೋರ್ಸ್ಕೊಂಡು ಹೋಗೋದಟ.
ವಿಚಿತ್ರ ಸ್ವಾಮಿಪ್ಪ ನೀನು.
ನಾವೇ ಹಂಗಾದೀವಿ.
ಹೋಗ್ಬಿಡಿ ಸ್ವಾಮಿ, ನಂದು ಒಂದಿಟ್ಟು ನೋಡಿ ಹೇಳ.
ಏ ಸರಿ ನಡಿ ನಡಿ ನಡಿ, ಗಂಡಸರು ಹೇಳಂಗಿಲ್ಲ ನಡಿ, ನಾವು ನಡಿ.
ಯಾಕೆ ಎದ್ರ ಸಂಬಂಧ?
ನಮ್ಮದು ಬರೀ ಹೆಂಗಸರ ಮಠ ನಡಿ.
ಯಾಕೆ ಗಂಡಸರದ ಗಂಡ ಬಿರ್ಸಾಗತ್ತಾನ?
ಏನು ಇವನು ಮಗನ ನಿಮ್ಮದು ಮುಟ್ಟಿದ್ರ ಚಾಲಿ ಕೊಟ್ಟ ಮುಟ್ಟಿದಂಗ ಆಗತ್ತ.
ಅದ ಕೈ ಅದ ಹೆಂಗಸರದ್ ಮುಟ್ಟಿದ್ರ
ಇಲ್ಲಿ ಮುಟ್ಟಿದ್ರ ಅವನವನು ಬೆನ್ನಿ ಮುಟ್ಟಿದಂಗ ಆಗತ್ಲೆ.
ಸ್ವಾಮಿ ಹಂಗ ಭೇದ ಭಾವ ಇರಬಾರ್ದಪ್ಪ.
ನಾವ್ ಹಂಗ ನೋಡು.
ನಾನು ಕಷ್ಟದಾಗ ಅದೀನಿ, ನಂದು ಒಂದಿಟ್ಟು ಹೇಳ.
ನೀ ಯಾವಾಗ ಕಷ್ಟದಾಗಿಲ್ಲ, 24 ವರ್ಷ ಕಷ್ಟದಾಗ ಇರ್ತೀನಿ.
ಏನ್ ಮಾಡ
20 ವರ್ಷ ಆಯ್ತು ನೋಡಾಕತ್ತೀನಿ ಇಟ್ಟಿಟ್ಟಿದ್ದಾಗಿಂದ. ಅವಾಗಿಂದ ಕಷ್ಟದಾಗ ಅದಿ, ಹೋಗವಲ್ದ ಅದು ಹೊಯ್ಕೊಂತದ.
ಅದನ್ನ ಹೆಂಗಾರ ಮಾಡಿ ಪಾರ್ ಮಾಡಪ್ಪ ಅಂತಂದೆ.
ಆಗಂಗಿಲ್ಲಪ್ಪ, ನಾವು ಗಂಡಸರ ಮಠ ಅಲ್ಲಪ್ಪ.
ಸ್ವಾಮಿ, ನನಗಿನ್ನು ಮಿಕ್ಕತ್ತೀನಿ ಈಗ ಹೇಳ್ತೇನೆ.
ಏನೀಗ ತುಂಬ ದಕ್ಷಿಣ ತುಂಬ ಹೇಳ್ತೀನಿ, ಮುಂದೆ ಬಿಡಂಗಿಲ್ಲ, ಕೈ ಗೊತ್ತೈತಿ ನೋಡು.
ಈಗ ದಕ್ಷಿಣ ಎಷ್ಟು ಕೊಡ್ಬೇಕು?
ಆಕೆ ಒಂದು 50,000 ಕೊಟ್ಟಳು, ನೀವೊಂದು ಲಕ್ಷ ಕೊಡು.
50,000. ಅವಿ ನೀ ಎಷ್ಟು ಕೊಟ್ಟಿ?
ಹಾ, ಹೋಗ ಮರ, 50,000 ಎಲ್ಲಿ ಕೊಡ್ಲಿ? 10 ರೂಪಾಯಿ ಕೊಟ್ಟಿನಿ ನೋಡು.
ಇರೋ ಮರ್ಯಾದೆ ಕಳೆ ಕಿಕ್ಕಿ.
ಯೋ ಸ್ವಾಮಿ, ಅಕ್ಕಿಗಾರ 10 ರೂಪಾಯಿ, ನನಗಾರ 50,000.
ನಾವು ಹೆಣ್ಮಕ್ಳಿಗೆ ಪುಗ್ಸಟ್ಟೆ ಹೇಳ್ತೀವಿ, ಅದೇನೋ ಕೇಳ್ತೀವಿ ಓ ಭೋಸುಡಿಕೆ.
ಅಪ್ಪುಗಳ ಬಾಯಾಗ ಬೋಸುಡಿಕೆ.
ಇವು ಬೈಗಳಲ್ಲ, ಸಂಸ್ಕೃತ.
ಮತ್ತೆ
ನಮ್ಮ ಮಂತ್ರದ ಜಟಾನು ಊಟ.
ಅಪ್ಪಿ ಬರೀ 10 ರೂಪಾಯಿ ಕೊಟ್ಟಿ.
ಹಾ, 10 ರೂಪಾಯಿ.
ನೀ ಅವನೇನು ಸ್ವಾಮಿ ಅಂತ ತಿಳ್ಕೊಂಡು ಏನಂತ ತಿಳ್ಕೊಂಡು?
ಹೇಳಿ 10 ರೂಪಾಯಿ ಕೊಟ್ಟ ನೋಡ್ಲೆ.
ಅಯ್ಯಯ್ಯೋ, 10 ರೂಪಾಯಿ ಕೊಡು ಸ್ವಾಮಿಗಳಂತ. ಮತ್ತೆ ಎಂತ ಹೆಂಗ್ ಕಾಣಕತ್ತಾರ ನಿನ್ ಕಣ್ಣಾಗ ಅವ್ರು?
ನೀನು ಒಯ್ದಂದ್ರೆ ಏನೋ ನನ್ನ ಜಾತ್ರೆ ಪುಗ್ಗ ಮಾರೋ ಅಂತ ತಿಳ್ಕೊಂಡೇನ?
ಅಲ್ಲ, ಏನ್ ಮಾಡಕತ್ತೀನಿ?
ನಾನು ನಿಮ್ ಬಗ್ಗೆನೇ ಹೇಳಾಕತ್ತೀನಿ ನಾನು.
ಹಾ ಹೇಳಿ ಹೇಳಿ, ಹಾ ಹೇಳಿ, ಹಾ ಏನ್ ಮಾಡಕತ್ತೀನಿ?
ಏನ್ ಪೈಖಾನಿಗೆ ನೀರ್ ಹಾಕೋ ಅಂತ ತಿಳ್ಕೊಂಡೇನೆ? ನಿಮ್ ಬಗ್ಗೆನೇ ಹೇಳಾಕತ್ತೀನ್ರಿ.
ಹಾ ಹೇಳಿ ಹೇಳಿ.
ಏನ್ ರೋಡ್ ರೋಡ್ ಹಾಳಿ ಹಾಕ್ಸೋ ಅಂತ ತಿಳ್ಕೊಂಡೇನೆ?
ಹಂಗ ಹೇಳ್ಬ್ಯಾಡ್ಲಿ, ಬರೋಬರಿ ಆಗಂಗಿಲ್ಲ. ಅಕ್ಕಿಗೆ ಒಂದು ಚಪ್ಪಲ್ ಕೊಡು, ನೀವೊಂದು ತಗೋ.
ಇಲ್ಲಿ ನಡಬರ ಕುಂದಿರ್ತೀನಿ, ತಲೆಗಿನ ತುಪ್ಪುಡಿಸಂಗ್ ಹೊಡಿರಿ ಇಬ್ರು ಸೇರಿ. ಏ ಸಮ ನಿಮ್ಮ ಅವನ ಕೆಮ್ಮತ್ತಿಲ್ಲ ಕೆಮ್ಮತ್ತಿಲ್ಲ ಅಂತಿರೋ ಕೆಮ್ಮತ್ತು ಹೊಯ್ಕೊಂತ ಹೊಟ್ಟ ನೀವು ಮಗ.
ನಿಮ್ ಬಗ್ಗೆ ಹೇಳಿದ್ದೆ. ಇಲ್ಲ, ನಿಮ್ ಬಗ್ಗೆನೇ ಹೇಳಿದ್ದಾರೆ.
ಗೊತ್ತೈತ್, ಬೇಡ ಬಳಿ ಬೇಡ ಇನ್ನು ಸರ್.
ಅದು 10 ರೂಪಾಯಿ ತರೀದ್ ಹೇಳ್ತೀನಿ ನೋಡು. ಚಿಲ್ಲರ್ ಕೊಡ್ತಾರೆ, ಚಿಲ್ಲರ್ ಇಸ್ಕೋಬಾರ್ದು ಯಾವತ್ತು.
ಇರ್ಲಿ ಬಿಡ್ಲೆ, ಇರ್ಲಿ, ಕೊಡ್, ನೀ ಎಟ್ ಕೊಡ್ತಿ?
ನೀ ತರ್ರಿ. 10, 1, 11, ಹಾ ಬರೋಬ್ಬರಿ ಆತು ತೋರಿ.
ಇದು ಅಕ್ಕಿದ 10. ಇದು ಇದೇನ್ ಇದನ್ ಸತ್ತಾಗ ಹನಿಗೆ ಬಿಡ್ಕೊಳಕೇನಿಲ್ಲ.
ಹಂಗಲ್ಲ, ಸ್ವಾಮಿಗಳಿಗೆ ಯಾವತ್ತೂ ಕೊಂಚಿ ಕೊಡಬಾರ್ದು, ಅದನ್ನು ಶುದ್ಧ ಮಾಡೇ ಕೊಡ್ಬೇಕು.
ಏನಿದು ಚಿಲ್ಲರ್ 1 ರೂಪಾಯಿ? ಅದಕ್ಕ ಅದಕ್ಕೆ 11 ಕೊಟ್ಟೆನು
ಈಗ 11 ಆತಿಲ್ಲ, ನಂದು ಹೇಳಿ.
ಅಂದ್ರ ನೀನು ಮಂದಿ ಹಾಸಿಯಾಗ ಮಕ್ಕೊಂಡು ಹೇಳೋ ಮಗನ. ಅದಕ್ಕೆ 2 ವರ್ಷ ಇರ್ಲಾರ್ದ ಕರೋನಾ ಬಂದು ಹೊಯ್ಕೊಂತ ಹಾದಿವ್ ನಾವು. ಮತ್ ರೊಕ್ಕ ಖಾಲಿ ಆಗ್ಯಾವ, ಮತ್ ಬಂದೈತೆ ಕರೋನಾ ಈಗ ಅವ್ರಿಗೆ. ಬಡಬಡ ಅಂತೈತಿ, ಬಡ ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ. ಅಲ್ಯಾಕ ಹೋದಿಲ್ಲ?
ಮತ್ತೆ ಆ ಜಾಗದಾಗ ಬಲ ಇಲ್ಲ ಅಂದೆಲ್ಲ.
ಅದಕ್ಕಲ್ಲಿ ಹೋದೆ ಅಲ್ಲ. ಏ ನಿಮ್ಮ ಅವನ, ನೀ ಹೋಗಿ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ಬಗ್ಗಿದ್ರು ನಿನ್ಗೆ ಬಲ ಸಿಗಂಗಿಲ್ಲ. ಬಾಯಿಲಿ ಮಾತಿನ ಮುಂದೆ ಹೇಳ್ಬೇಕಾಗತ್ತ. ನಿನಗೆ ಕರೆ ಹೇಳ್ಬೇಕಂದ್ರ ಒಂದು ಹುಡುಗಿ ಸಲುವಾಗಿ ಬಹಳ ತಲೆ ಕೆಡಿಸ್ಕೊಂಡಿ.
ಯಪ್ಪ, ಹುಡುಗಿ ಬೇರೆ ಅಲ್ರಿ.
ಈ ಕಡೆ ಬಾವಿನಿ, ಈ ಕಡೆ ಬಾ, ಇಲ್ಲಿ ಬಾ, ನೀ ನಡ್ಬರಕ್ ಬಾ.
ಇದ ಇದ ಹುಡುಗಿ.
ನೀ ಮುಟ್ಟಬೇಡ, ದೂರ ಸರಿ.
ಏಕ
ಹೆಗಲ ಮೇಲೆ ಕೈ ಹಾಕೋದಾದ ಮಾಡಿ ಗಿಡಿ ಸರಿ.
ಯಾದಕ್ಕ ಅಂದೆ, ಯಾದಕ್?
ಸ್ವಾಮಿಗಳ ಮುಂದೆ ಮುಟ್ಟಬಾರ್ದು, ಸರಿಲೇ.